ಮಕ್ಕಳ ದಿನಾಚರಣೆಯ ಅಂಗವಾಗಿ ಪೋಷಕರ ಮತ್ತು ಶಿಕ್ಷಕರ ಮಹಾಸಭೆ ಸದೋತ್ತಿ ತಾಲೂಕಿನ ಯಡ್ರಾಮಿ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು ಈ ಕಾರ್ಯಕ್ರಮದಲ್ಲಿ ಜವಾಹರಲಾಲ್ ನೆಹರು ಅವರ ಜನ್ಮದಿನವನ್ನು ಆಚರಿಸಿದರು ಹಾಗೂ ಮಕ್ಕಳಿಗೆ ಬಹುಮಾನಗಳನ್ನು ವಿತರಿಸಲಾಯಿತು ಶಾಲೆ ಮುಖ್ಯೋಪಾಧ್ಯಾಯರು ಶಿವಾನಂದ ತೋಟಗಿ ಯೋಸಿ ನರಗುಂದ ರಿಯಾಜ್ ನಿಪಾಣಿ ಎಂ ಅಧ್ಯಕ್ಷರು ಮಾಂತೇಶ್ ಗೋಕನ್ನವರ ಮತ್ತು ಉಪಾಧ್ಯಕ್ಷರುಗಳು ಕಗದಾಳ ಕುಮಾರ್ ಗೊಡಚಿ ಅನ್ನಪೂರ್ಣ ದೊಡ್ಡಗೌಡ್ರ ವಿದ್ಯಾವತಿ ಬ್ಯಾಕೋಡಿ ಮತ್ತು ಶಿಕ್ಷಕರು ಶಿಕ್ಷಕಿಯರು ಹಾಗೂ ಊರಿನ ಗುರು ಸೇರಿದ್ದರು ವರದಿ ಅಸ್ಲಾಂ ನಿಪಾಣಿ